Hi hello friends, welcome back to my channel. Friends, video ನುಡಿಗಟ್ಟುಗಳು ಮತ್ತು ಅಥವಾ ಅವುಗಳ ಅರ್ಥಗಳನ್ನು ನೋಡ್ತಾ ಹೋಗೋಣ. ಸೊ ಪಿ ಡಿ ಒ ಆಗಿರ್ಬೋದು, ಬೇರೆ ಯಾವುದೇ ಒಂದು ಎಕ್ಸಾಮ್ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಕನ್ನಡದಲ್ಲಿ ಈ ಒಂದು ನುಡಿಗಟ್ಟುಗಳನ್ನು ಕೇಳ್ತಾನೆ ಇರ್ತಾರೆ. ಸಾಮಾನ್ಯ ಕನ್ನಡ ಆಗಿರ್ಬೋದು ಅಥವಾ ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತೆಯೇ ಆಗಿರಬಹುದು. ಕನ್ನಡಕ್ಕೆ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಥ ಪೇಪರ್ನಲ್ಲಿ ನುಡಿಗಟ್ಟುಗಳನ್ನು ಕಂಪಲ್ಸರಿ ಕೊಟ್ಟೇ ಕೊಡ್ತಾರೆ. ಸೊ ಫಸ್ಟ್ಗೆ ನೋಡ್ತಾ ಹೋದ ನುಡಿಗಟ್ಟುಗಳಲ್ಲಿ ಹಿತ್ತಾಳೆ ಕಿವಿ. ಹಿತ್ತಾಳೆ ಕಿವಿ ಅಂತ ಹೇಳಿದ್ರೆ ಚಾಡಿ ಮಾತನ್ನು ಕೇಳುವವರನ್ನ ಹಿತ್ತಾಳೆ ಕಿವಿ ಅಂತ ಹೇಳ್ತಾರೆ. ಅಂದರೆ ಬೇರೆಯವ್ರ ಮಾತನ್ನು ಕೇಳ್ಕೊಂಡು ಮಾಡ್ತಕ್ಕಂಥವ್ರನ್ನ ಹಿತ್ತಾಳೆ ಕಿವಿ. ಸೊ ಅಂಗೈಯಲ್ಲಿ ನೆಲ್ಲಿ ಅಂತ ಹೇಳಿದರೆ ಚೆನ್ನಾಗಿ ತಿಳಿದಿರುವುದು. ಅಂಗೈನಲ್ಲಿ ಅಂದರೆ ಅಂಗೈಯಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು ಅಂತ ಅರ್ಥ ಬರಲ್ಲ. ಅಂಗೈನಲ್ಲಿ ಅಂತ ಹೇಳಿದ್ರೆ ಎಲ್ಲವನ್ನು ತಿಳ್ಕೊಂಡು ಆತ ಚೆನ್ನಾಗಿ ತಿಳಿದಿರೋ ತಿಳಿದಿರ್ತಕ್ಕಂಥವನು ಅಂತ ಅರ್ಥ ಬರುತ್ತೆ. ಅಂತರ್ಲಾಗ ಹಾಕು ಅಂತ ಹೇಳಿದ್ರೆ ಬಹಳ ಪ್ರಯತ್ನವನ್ನು ಪಡುವಂತಕ್ಕಂಥದ್ದಾಗಿರುತ್ತೆ. ಅಜ್ಜಿ ಕತೆ ಅಂತ ಹೇಳಿದ್ರೆ ಕಟ್ಟು ಕತೆ. ಅಜ್ಜಿ ಕತೆ ಮೀನ್ಸ್ ಅಲ್ಲಿ ಸತ್ಯ ಇರ್ತಕ್ಕಂಥದ್ದಲ್ಲ, ಕಟ್ಟು ಕತೆ, ಅವರೇ ಒಂದು ಸೃಷ್ಟಿ ಮಾಡಿ ಹೇಳ್ತಕ್ಕಂಥದ್ದು. ಅಟ್ಟಕ್ಕೇರಿಸು ಅಂದರೆ ಹೊಗಳಿ ಉಬ್ಬಿಸು ಅಂತಕ್ಕಂಥದ್ದು. ಆ್ಯಂಡ್ ಅಡ್ಡದಾರಿ ಹಿಡಿ ಅಂತ ಹೇಳಿದ್ರೆ ಕೆಟ್ಟ ಚಾಳಿಯಲ್ಲಿ ತೊಡಗು. ಅನ್ನಕ್ಕೆ ಕಲ್ಲು ಹಾಕು ಅಂತ ಹೇಳಿದ್ರೆ ಅನ್ನ ಅನ್ನಕ್ಕೆ ಕಲ್ಲು ಹಾಕು ಅಂತ ಹೇಳಿದ್ರೆ ಜೀವನ ಮಾರ್ಗವನ್ನು ಹಾಳು ಮಾಡು ಅಂತಕ್ಕಂಥದ್ದು. ಅಥವಾ ಏನೋ ಒಂದು ಕೆಲಸ ಮಾಡ್ತಾ ಇರ್ತಾರೆ, ಸೊ ಅದನ್ನು ಹಾಳು ಮಾಡ್ತಕ್ಕಂಥದ್ದು, ಅಥವಾ ಅವರು ಒಂದು ಊಟಕ್ಕಾಗಿ ಯಾವುದೊಂದು ಜೀವನ ಮಾರ್ಗ ಅಂತ ಹೇಳಿದ್ರೆ ಅದೇ ಅವ್ರು ಒಂದು ಕೆಲಸವನ್ನು ಮಾಡ್ತಾ ಇರ್ತಾರೆ, ಆ ಒಂದು ಕೆಲಸಕ್ಕೆ ಹಾಳು ಮಾಡ್ತಕ್ಕಂಥದ್ದು. ಸೊ ಅದನ್ನು ಅನ್ನಕ್ಕೆ ಕಲ್ಲು ಹಾಕು ಅಂತ ಹೇಳ್ತಾರೆ. ಅಮಾವಾಸ್ಯೆಗೊಮ್ಮೆ ಹುಣ್ಣಿಗೊಮ್ಮೆ ಹುಣ್ಣಿಮೆಗೊಮ್ಮೆ ಅಂತ ಹೇಳಿದರೆ ಅಂದರೆ ತಿಂಗಳಲ್ಲಿ ಅಮಾವಾಸ್ಯೆ ಒಂದೇ ಸರಿ ಬರೋದು, ಹುಣ್ಣಿಮೆನೂ ಸಹ ಒಂದೇ ಸರಿ ಬರೋದು. ಅದೇ ರೀತಿ ಬಹಳ ಅಪರೂಪವಾಗಿ ಅಂತಕ್ಕಂಥದ್ದು. ಸೊ ಅದು ಏನು ಹೇಳ್ದು ಅಮಾವಾಸ್ಯೆ ಅಂತಕ್ಕಂಥದ್ದು ತಿಂಗ್ಳಿಗೊಂದ್ಸರಿ, ಇನ್ನು ಒಂದು ತಿಂಗಳಿಂದ ಇನ್ನೊಂದು ತಿಂಗಳಿಗೆ ಅಮಾವಾಸ್ಯೆ ಬರ್ತಕ್ಕಂಥದ್ದು. ಅದೇ ರೀತಿ ಬಹಳ ಅಪರೂಪವಾಗಿ ವಿರೂಪವಾ ವಿರೂ ವಿರಾಳವಾಗಿ ಅಂತಕ್ಕಂಥ ಅರ್ಥ ಬರುತ್ತೆ. ಅರೆದು ಕುಡಿಸು ಅಂತ ಹೇಳಿದ್ರೆ ಚೆನ್ನಾಗಿ ತಿಳಿಯುವಂತೆ ಹೇಳಿಕೊಡ್ತಕ್ಕಂಥದ್ದು. ಅರೆದು ಕುಡಿಸು ಅಥವಾ ಅರೆದು ಕುಡಿ ಅಂತಲೂ ಬರುತ್ತೆ. ಅರೆದು ಕುಡಿ ಅಂತ ಹೇಳಿದ್ರೆ ನಾವೇ ಚೆನ್ನಾಗಿ ತಿಳ್ಕೊಳ್ತಕ್ಕಂಥದ್ದು, ಅರೆದು ಕುಡಿಸು ಅಂತ ಹೇಳಿದ್ರೆ ಚೆನ್ನಾಗಿ ತಿಳಿಯುವಂತೆ ಹೇಳ್ಕೊಡ್ತಕ್ಕಂಥದ್ದು. ಅರ್ಧ ಚಂದ್ರ ಪ್ರಯೋಗ ಮಾಡು ಅಂತ ಹೇಳಿದ್ರೆ ಕತ್ತು ಹಿಡಿದು ನೂಕು. ಇದು ತುಂಬ ಸಲ ಕೇಳಿದ್ದಾರೆ. ಅರ್ಧ ಚಂದ್ರ ಪ್ರಯೋಗ ಮಾಡು ಅಂತಕ್ಕಂಥ ಒಂದು ನುಡಿಗಟ್ಟನ್ನು ತುಂಬ ಸಲ ಎಕ್ಸಾಮಲ್ಲಿ ಕೇಳಿದ್ದಾರೆ. ಅದರ ಅರ್ಥ ಬಂದು ಕತ್ತು ಹಿಡಿದು ನೂಕು ಅಂತಕ್ಕಂಥದ್ದಾಗಿರುತ್ತೆ. ಇನ್ನು ಅಳಿಲು ಸೇವೆ. ಅಳಿಲು ಸೇವೆ ಅಂದರೆ ನಿಷ್ಠೆಯಿಂದ ಮಾಡುವ ಅಲ್ಪ ಸೇವೆ. ಯಾಕೆ ಅಂತ ಹೇಳಿದ್ರೆ ಈ ಒಂದು ರಾಮರ ಒಂದು ಏನು ರಾಮಾಯಣದಲ್ಲಿ ಬರೋ ಅಳಿಲು ಸೇವೆ ಅಂತ ಹೇಳ್ತೀವೋ, ಸೊ ಅಲ್ಲಿ ಅಳಿಲು ಸಹ ಒಂದು ಸೇವೆಯನ್ನು ಮಾಡುತ್ತಂತೆ. ಏನಕ್ಕೆ ಅಂತ ಹೇಳಿದ್ರೆ ಆ ರಾಮನ ಭಕ್ತಿಗೆ ಮೆಚ್ಚಿ ನಿಷ್ಠೆಯಿಂದ ಮಾಡ್ತಕ್ಕಂಥ ಒಂದು ಅಲ್ಪ ಸೇವೆ. ಸೊ ಅಳಿಲು ಸೇವೆ ತುಂಬ ದೊಡ್ಡದಲ್ಲ ಅಂತ ಹೇಳಿದ್ರು ಸಹ ಅಲ್ಪ ಸೇವೆನೇ ಆದರೂ ಸಹ ಅದು ನಿಷ್ಠೆಯಿಂದ ಮಾಡ್ತಕ್ಕಂಥ ಒಂದು ಸೇವೆ ಆಗಿರುತ್ತೆ. ಉಭಯ ಕಣ್ ಸಂಕಟ ಅಂತ ಹೇಳಿದ್ರೆ ಸಂದಿಗ್ಧ ಸ್ಥಿತಿ. ಸೊ ಉಭಯ ಮೀನ್ಸ್ ಎರಡು ಅಂತ ಬರುತ್ತೆ. ಸೊ ಎರಡಲ್ಲಿ ಆ ಕಡೆನ ಈ ಕಡೆನ, ಸೊ ಸಂಕ ಮಧ್ಯ ಸಿಲ್ತಕ್ಕಂಥದ್ದು ಸಂದಿಗ್ಧ ಸ್ಥಿತಿ ಅಂತಕ್ಕಂಥದ್ದಾಗಿರುತ್ತೆ. ಎಡವಿದ ಕತ್ ಕಡ್ಡಿ ಕತ್ತದ ಎತ್ತದಿರು.
ಎಡವಿದ ಕಡ್ಡಿ ಎತ್ತದಿರು ಅಂತ ಹೇಳಿದ್ರೆ ಸೋಮಾರಿಯಾಗು. It means ಯಾವುದೇ ಒಂದು ಕೆಲಸವನ್ನು ಮಾಡದೇ ಇರ್ತಕ್ಕಂಥದ್ದನ್ನ ನಾವು ಸೋಮಾರಿಯಾಗು ಅಥವಾ ಎಡವಿದ ಕಡ್ಡಿ ಎತ್ತದಿರು ಎತ್ತದಿರು ಅಂತ ಹೇಳಿದಾಗಲ್ಲಿ ಯಾವುದೇ ಒಂದು ಕೆಲಸನ ಮಾಡದೇ ಇರ್ತಕ್ಕಂಥದ್ದು ಅಂತ ಅರ್ಥ ಬರುತ್ತೆ. ಎದೆ ಭಾರವಾಗು, ಎದೆ ಭಾರವಾಗು ಅಂತ ಹೇಳಿದ್ರೆ ದುಃಖವಾಗು ಅಂತಕ್ಕಂಥದ್ದು. ಎದೆಯ ಮೇಲಿನ ಭಾರ ಇಳಿ ಅಂತ ಹೇಳಿದರೆ ಸೊ ಎದೆ ಮೇಲೆ ಭಾರ ಇರೋದಿಲ್ಲ, ಎದೆ ಮೇಲಿನ ಭಾರ ಇಳಿಸು ಅಂತ ಹೇಳಿದ್ರೆ ಹೊಣೆಗಾರಿಕೆಯನ್ನು ಕಡಿಮೆ ಮಾಡ್ತಕ್ಕಂಥದ್ದು, ಜವಾಬ್ದಾರಿ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಏನೋ ಒಂದು ಕೆಲಸ ಕಾರ್ಯಗಳಿರುತ್ತೆ, ಸೊ ಅದನ್ನು ಕಡಿಮೆ ಮಾಡ್ತಕ್ಕಂಥದ್ದಾಗಿರುತ್ತೆ. ಎದೆಯ ಮೇಲೆ ಕೈಯಿಟ್ಟು ಹೇಳು ಅಂತ ಹೇಳಿದ್ರೆ ಪ್ರಮಾಣ ಮಾಡಿ ಹೇಳು ಅಂತಕ್ಕಂಥದ್ದು ಬರುತ್ತೆ. ಎರಡು ಬಗೆ ಅಂತ ಹೇಳಿದ್ರೆ ದ್ರೋಹವನ್ನು ಚಿಂತಿಸು, ಭೇದ ಮಾಡು ಅಂತಕ್ಕಂಥದ್ದು. ಎರಡು ಬಗೆ ಅಂದರೆ ಎರಡು ಬಗೆ, ಉಂಡು ಮನೆಗೆ ಎರಡು ಬಗೆ ಅಂತ ಹೇಳ್ತಾರೆ, ಸೊ ದ್ರೋಹ ಮಾಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಎಳ್ಳಷ್ಟು, ಎಳ್ಳು ಮೀನ್ಸ್ ತುಂಬ ಕಡಿಮೆ ಅಂತಕ್ಕಂಥದ್ದು, ಎಳ್ಳಷ್ಟು ಅತ್ಯಲ್ಪ ಅಂತಕ್ಕಂಥ ಅರ್ಥ ಬರುತ್ತೆ. ಆ್ಯಂಡ್ ಎಳ್ಳು ನೀರು ಬಿಡು ಅಂತ ಅಂದರೆ ಶಾಶ್ವತವಾಗಿ ಋಣವನ್ನು ಕಳೆದುಕೋ ಅಂತಕ್ಕಂಥ ಅರ್ಥ ಬರುತ್ತೆ, ಶಾಶ್ವತವಾಗಿ ಋಣವನ್ನು ಕಳೆದುಕೊಳ್ಳುವುದು. ಏಳು ಕೆರೆಯ ನೀರು ಕುಡಿದವ ಅಂತ ಹೇಳಿದ್ರೆ ಬಹಳ ಅನುಭವಶಾಲಿ, ಚಾಲಾಕಿ, ಚಾಲಾಕಿ ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬ ಅನುಭವವನ್ನು ಹೊಂದಿರತಕ್ಕಂಥ ಮನುಷ್ಯ ಅಂತ ಹೇಳ್ಬಹುದಾಗುತ್ತೆ ಏಳು ಕೆರೆಯ ನೀರನ್ನು ಕುಡಿದವ ಅಂತ ಹೇಳಿದ್ರೆ. ಇನ್ನು ಏಳು ತಿಂಗಳಿನಲ್ಲಿ ಹುಟ್ಟಿದವ ಅಂತ ಹೇಳಿದ್ರೆ ಅವಸರ ಪಡುವವ. ಸೊ ಏಳು ತಿಂಗಳಲ್ಲಿ ಅಂತ ಹೇಳಿದ್ರೆ ಒಂಬತ್ತು ತಿಂಗಳು ಹೇಗೆ ಮಗು ಜನಿಸೋದಕ್ಕೆ ಟೈಮ್ ಬೇಕು, ಸೊ ಆತ್ರವಾಗಿ ಬೇಗ ಏಳು ತಿಂಗಳಿಗೆ ಬೇಗ ಬಂದು ಹುಟ್ಟಿರ್ತಕ್ಕಂಥ ಅವನು ಅವಸರ ಪಡುವವ ಅಂತ ಹೇಳ್ತಾರೆ. ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅಂತ ಹೇಳಿದ್ರೆ ಪಕ್ಷಪಾತವನ್ನು ಮಾಡ್ತಕ್ಕಂಥದ್ದು. ಒಗ್ಗರಣೆ ಹಾಕು ಅಂತ ಹೇಳಿದ್ರೆ ಇಲ್ಲದಿರವನ್ನು ಸೇರಿಸಿ ಹೇಳ್ತಕ್ಕಂಥದ್ದು. ಸೊ ಅಲ್ಲಿ ಏನು ಇರುತ್ತೋ ಆ ವಿಷಯನ ಬಿಟ್ಟು ಅದರ ಸುತ್ತಮುತ್ತ ಇಲ್ಲದನ್ನೆಲ್ಲ ಸೇರಿಸಿ ಹೇಳ್ತಕ್ಕಂಥದ್ದನ್ನ ಒಗ್ಗರಣೆ ಹಾಕು ಅಂತ ಹೇಳ್ತಾರೆ. ಒಡಕು ಬಾಯಿ ಅಂದರೆ ಯಾವುದನ್ನು ಉಳಿಸಿಕೊಳ್ಳದೆ ಆಡುವವ. ಸೊ it means ಒಡಕು ಬಾಯಿ ಅಂತ ಹೇಳಿದ್ರೆ ಯಾವುದನ್ನು ಉಳಿಸಿಕೊಳ್ಳದೆ ಆಡುವವ ಅನ್ನೋದಕ್ಕಿಂತ ಹೆಚ್ಚಾಗಿ ಏನು ಹೇಳ್ತೀವಿ ಅಂದರೆ, ಸೊ ಅವನ ಬಾಯಲ್ಲಿ ಯಾವುದೇ ಒಂದು ಮಾತು ನಿಲ್ಲೋದಿಲ್ಲ. ಸೊ ಇರ್ತಕ್ಕಂಥದ್ದು ಏನೇನಿರುತ್ತೋ ಎಲ್ಲನೂ ಒದ್ರು ಬಿಡೋದು ಅಂತ ಹೇಳ್ತಾರಲ್ಲ, ಅದನ್ನು ಯಾವುದನ್ನು ಉಳಿಸಿಕೊಳ್ಳದೆ ಆಡುವವನನ್ನು ಒಡಕು ಬಾಯಿ ಅಂತ ಹೇಳ್ತೀವಿ. ಆ್ಯಂಡ್ ಹೊರಗೆ ಹಚ್ಚು, ಹೊರಗೆ ಹಚ್ಚು ಅಂತ ಹೇಳಿದ್ರೆ ಚೆನ್ನಾಗಿ ಪರೀಕ್ಷಿಸು, ಹೋರೆ ಹಚ್ಚು ಅಂತ ಹೇಳ್ತಾರೆ ಗೊತ್ತಾ. ಸೊ ಚೆನ್ನಾಗಿ ಪರೀಕ್ಷಿಸಿ ಹೇಳ್ತಕ್ಕಂಥದ್ದು ಹೋರೆ ಹಚ್ಚು ಅಥವಾ ಹೊರಗೆ ಹಚ್ಚು ಅಂತ ಹೇಳಿದ್ರೆ ಚೆನ್ನಾಗಿ ಪರೀಕ್ಷಿಸು. ನೆಕ್ಸ್ಟು ಕಂತೆ ಪುರಾಣ, ಯಾರಿಗೂ ಬೇಡವಾದ ಹಳೆಯ ವಿಚಾರ. ಸೊ ಹೇಳ್ತಾರೆ ನಿಮ್ಮ ಕಂತೆ ಪುರಾಣ ಎಲ್ಲ ನಂಗೆ ಬೇಕಾಗಿಲ್ಲ, ಸೊ ಸಾಲ ಕೊಟ್ಟಿದ್ದೀವಿ ಕೊಡಿ ಅಂದರೆ it means ಅವ್ರು ಏನೋ ಎಕ್ಸ್ಟ್ರಾ ಅವ್ರು ಹೇಳ್ತಾರಲ್ಲ ಮಾತುಗಳು, ಅದನ್ನೆಲ್ಲ ಕೇಳೋದಕ್ಕೆ ರೆಡಿ ಇರಲ್ಲ. It means ಯಾರಿಗೂ ಬೇಡವಾದ ಹಳೆಯ ವಿಚಾರ ಕಂತೆ ಪುರಾಣ ಅಂತ ಹೇಳಿದ್ರೆ. ಆ್ಯಂಡ್ ನೆಕ್ಸ್ಟು ಕಂಬಿ ಕೀಳು ಅಂದರೆ ಅಲ್ಲಿಂದ ಓಡಿ ಹೋಗು, ಕಾಲು ಕೀಳು ಕಂಬಿ ಕೀಳು ಎರಡು ಬರುತ್ತೆ, ಓಡಿ ಹೋಗು ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಕಚ್ಚೆ ಕಟ್ಟು ಅಂತ ಅಂದರೆ ಸಿದ್ಧನಾಗಿ ನಿಲ್ಲು ಅಂತಕ್ಕಂಥದ್ದು, ಸಿದ್ಧನಾಗು. ಕಟ್ಟು ಕತೆ, ಸುಳ್ಳು ಕತೆ, ಸುಳ್ಳು ಮಾತು, ಸುಳ್ಳು ಪ್ರಸಂಗ, ಅಜ್ಜಿ ಕತೆ, ಕಟ್ಟು ಕತೆ, ಸುಳ್ಳು ಮಾತು ಎಲ್ಲ ಬರ್ತಕ್ಕಂಥದ್ದು. ಕಂಕಣ ಬದ್ಧನಾಗು ಅಂದರೆ ಸಂಕಲ್ಪ ಮಾಡು, ಕಂಕಣ ಬದ್ಧನಾಗು ಸಂಕಲ್ಪ ಮಾಡು, ಸೊ ಮಾಡೇ ಮಾಡ್ತೀನಿ ನಾನು ಅಂತಕ್ಕಂಥದ್ದಾಗಿರುತ್ತೆ.
ಕಡಿವಾಣ ಹಾಕು ಅಂತ ಹೇಳಿದ್ರೆ ಹತೋಟಿಯಲ್ಲಿಡು ಅಂತ ಅರ್ಥ ಬರುತ್ತೆ. ಕಣ್ಣಿಗೆ ಮಣ್ಣೆರಚು, ಮೋಸ ಮಾಡು. ಕಣ್ಣಿನಲ್ಲಿ ಎಣ್ಣೆ ಹಾಕಿ ನೋಡು ಅಂತ ಹೇಳಿದ್ರೆ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡ್ತಾ ಅಥವಾ ಸೂಕ್ಷ್ಮವಾಗಿ ನೋಡ್ತಕ್ಕಂಥದ್ದಾಗಿರುತ್ತೆ. ಕಣ್ಣೀರಿನಲ್ಲಿ ಕೈ ತೋಳೆ ಅಂತ ಹೇಳಿದ್ರೆ ಬಹಳ ಕಷ್ಟವನ್ನು ಅನುಭವಿಸ್ತಕ್ಕಂಥದ್ದು. ಆ್ಯಂಡ್ ಕಣ್ಣು ತಾಗು ಅಂತ ಹೇಳಿದ್ರೆ ದೃಷ್ಟಿಯಾಗು, ಕಣ್ತಾಗು, ದೃಷ್ಟಿಯಾಗು. ಕಣ್ಮಣಿ ಮೀನ್ಸ್ ಪ್ರೀತಿ ಪಾತ್ರವಾದದ್ದು, ಎಲ್ಲರಿಗೂ ಪ್ರಿಯವಾದದ್ದು. ಕತ್ತಿ ಮಸೆ ಅಂತ ಹೇಳಿದ್ರೆ ಹಗೆ ಸಾಧಿಸು ಅಂತ ಬ ಅರ್ಥ. ಕಪಾಳ ಮೋಕ್ಷ ಅಂದರೆ ಕೆನ್ನೆಗೆ ಏಟು ಬೀಳು ಅಂತಕ್ಕಂಥದ್ದು. ಸೊ ಕಪಾಳ ಮೀನ್ಸ್ ಕೆನ್ನೆ ಅಂತ ಅರ್ಥ ಬರುತ್ತೆ. ಕಪಾಳ ಮೋಕ್ಷ ಮೋಕ್ಷ ಅಂತ ಹೇಳಿದ್ರೆ ಕೆನ್ನೆಗೆ ಏಟು ಬಿಗಿ. ಕಪಿ ಮುಷ್ಟಿ ಅಂತ ಅಂದರೆ ಬಿಗಿಯಾಗಿ ಹಿಡ್ಕೊಳ್ತಕ್ಕಂಥದ್ದು, ಬಿಗಿಯಾದ ಹಿಡಿತ ಕಪಿ ಮುಷ್ಟಿ. ಅಥವಾ ಇನ್ನೂ ಹೇಳ್ತಾರೆ ಕಪಿ ಮುಷ್ಟಿಯಲ್ಲಿ ಹಿಡ್ಕೊ ಅಂತ ಹೇಳಿದ್ರೆ ಅವರ ಹತೋಟಿಯಲ್ಲಿ ಇಟ್ಕೊಳ್ತಕ್ಕಂಥ ಅರ್ಥದ ಸಹ ಬರುತ್ತೆ. ಅಂಡ್ ಕಬ್ಬಿಣದ ಕಡಲೆ ಅಂತೇಳಿದ್ರೆ ಅತ್ಯಂತ ಕಠಿಣವಾದ ವಿಷಯ. ಕಬ್ಬಿಣದ ಕಡಲೆ ಅತ್ಯಂತ ಕಠಿಣವಾಗಿರ್ತಕ್ಕಂಥದ್ದು, ಅಥವಾ ಒಂದು ಓದ್ತಕ್ಕಂಥದ್ದೇ ಆಗಿರ್ಬೋದು, ಕಬ್ಬಿಣದ ಕಡಲೆ ಅಂತ ಹೇಳ್ತಾರೆ. ಅಥವಾ ಕೆಲವ್ರಿಗೆ ಮ್ಯಾಥ್ಸ್ ಕಬ್ಬಿಣದ ಕಡಲೆ ಅಂತ ಹೇಳ್ತಾರೆ. It means ಅವ್ರಿಗೆ ಕಷ್ಟ ಅಂತ ಯಾವ್ದು ಅನ್ಸುತ್ತೋ ಅದನ್ನು ನಾವು ಕಬ್ಬಿಣದ ಕಡಲೆ ಅಂತ ಹೇಳ್ತೀವಿ. ಕಲ್ಲು ಹಾಕು ಅಂತ ಹೇಳಿದ್ರೆ ವಿಘ್ನ ಉಂಟು ಮಾಡು. ವಿಘ್ನ ಮೀನ್ಸ್ ತೊಂದರೆಯನ್ನು ಉಂಟು ಮಾಡು ಅಂತ ಅರ್ಥ ಬರುತ್ತೆ. ಕಾಲಿಗೆ ಬಿದ್ ಬುದ್ಧಿ ಹೇಳು ಅಂದರೆ ಓಡಿ ಹೋಗು ಅಂತ ಅರ್ಥ ಬರ್ತಕ್ಕಂಥದ್ದು. ಓಡು ಅಥವಾ ಕಾಲಿಗೆ ಬುದ್ಧಿ ಹೇಳು, ಓಡಿ ಹೋಗು. ಕಿಡಿಕಾರು ಅಂತ ಹೇಳಿದ್ರೆ ಉರಿದು ಬೀಳು. ಕಿವಿ ಕಚ್ಚು, ಚಾಡಿ ಹೇಳು. ಕಿವಿ ಕಚ್ಚು ಅಂತ ಹೇಳಿದ್ರೆ ಚಾಡಿ ಹೇಳು. ಕುತ್ತಿಗೆ ಕುಯ್ಯಿ ಅಂತ ಹೇಳಿದ್ರೆ ಮೋಸ ಮಾಡು ಅಥವಾ ವಿಶ್ವಾಸ ವಿಶ್ವಾಸಘಾತ ಮಾಡು. ಕೂಪಮಂಡೂಕ ತುಂಬ ಸರಿ ಕೇಳಿದ್ರೆ ಕೂಪಮಂಡೂಕ ಲೋಕಾನುಭವವಿಲ್ಲದವ ಅಂತ ಅರ್ಥ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಕೈ ಕೊಡು ಅಂತ ಹೇಳಿದ್ರೆ ಮೋಸ ಮಾಡು. ಕೈ ಬಿಸಿ ಮಾಡು, ಲಂಚ ಕೊಡು. ಕೈ ಬಿಸಿ ಮಾಡು, ಇದು ಲಾಸ್ಟ್ ಈ ಎಕ್ಸಾಮಲ್ಲಿ ಕೇಳಿದ್ರು, ವಿಲೇಜ್ ಅಕೌಂಟೆಂಟಲ್ಲಿ ಕೇಳಿದ್ರು. ಕೈ ಬಿಸಿ ಮಾಡು, ಲಂಚ ಕೊಡು. ಗಂಟು ಕಟ್ಟು ಅಂತ ಹೇಳಿದ್ರೆ ಹೊರಡಲು ಸಿದ್ಧನಾಗು ಅಂತ ಅರ್ಥ ಬರುತ್ತೆ. ಗಂಟು ತಿನ್ನು ಅಂತ ಹೇಳಿದ್ರೆ ಕೊಟ್ಟ ಹಣ ಕೊಡದೆ ಮೋಸವನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಗಾಳಿಗೆ ತೂರಿ ಬಿಡು ಅಂತ ಹೇಳಿದ್ರೆ ನಿರ್ಲಕ್ಷಿಸು. ಗುಡ್ಡವನ್ನು ಬೆಟ್ಟ ಮಾಡು ಅಂತ ಹೇಳಿದ್ರೆ ಸಣ್ಣದನ್ನು ದೊಡ್ಡದಾಗಿ ಮಾಡಿ ಹೇಳ್ತಕ್ಕಂಥದ್ದು, ಅಥವಾ ಚಿಕ್ಕ ಸಮಸ್ಯೆನ ದೊಡ್ಡದಾಗಿ ತೋರಿಸ್ತಕ್ಕಂಥದ್ದಾಗಿರ್ಬೋದು. It means ಸಣ್ಣದನ್ನು ದೊಡ್ಡದಾಗಿ ಹೇಳ್ತಕ್ಕಂಥದ್ದಾಗಿರುತ್ತೆ. ಟೋಪಿ ಹಾಕು ಅಂತ ಹೇಳಿದ್ರೆ ಮೋಸ ಮಾಡು. ಕಣ್ ತಣ್ಣೀರೆರಚು ಅಂತ ಹೇಳಿದ್ರೆ ಉತ್ಸಾಹ ಭಂಗ ಮಾಡು ಅಂತಕ್ಕಂಥದ್ದಾಗಿರುತ್ತೆ. ತಲೆ ತಪ್ಪಿಸು, ಕೈಗೆ ಸಿಗದಿರು, ತಲೆ ತಪ್ಪಿಸ್ಕೊಂಡು ಓಡಾಡು ಅಂತ ಹೇಳ್ತಾರೆ, ಜಾರಿಕೊಳ್ಳು. ಆ್ಯಂಡ್ ನೆಕ್ಸ್ಟು ತಲೆ ಬೋಳಿಸು ಅಂತ ಹೇಳಿದ್ರೆ ನಷ್ಟವಾಗು, ತಲೆ ಮೇಲೆ ಕೂರಿಸು, ತುಂಬ ಸಲಿಗೆಯನ್ನು ಕೊಡು ಅಂತ ಅರ್ಥ. ತಲೆ ಇಲ್ಲ ಅಂತ ಹೇಳಿದ್ರೆ ಬುದ್ಧಿ ಇಲ್ಲ ಅಂತ ಅರ್ಥ ಬರುತ್ತೆ. ಪುಸ್ತಕದ ಬದನೆಕಾಯಿ ಅಂತ ಹೇಳಿದ್ರೆ ಪುಸ್ತಕದಲ್ಲಿ ಹೇಳಿದ್ದನ್ನು ಮಾತ್ರ. It means ಪುಸ್ತಕದ ಬದನೆಕಾಯಿ ಅಂತ ಹೇಳಿದ್ರೆ ಅದು ಪುಸ್ತಕಕ್ಕೆ ಮಾತ್ರ ಸೀಮಿತ, ಅದು ಅನುಭವಕ್ಕೆ ಬರ್ತಕ್ಕಂಥದ್ದು ಅಲ್ಲ. ಆ್ಯಂಡ್ ನೆಕ್ಸ್ಟ್ ಇನ್ನೂ ಹೇಳಬೇಕಂದ್ರೆ ಪುಸ್ತಕದ ಬದನೆಕಾಯಿ ನೋಡೋದಕ್ಕೆ ಅಷ್ಟೇ ಇರುತ್ತೆ, ಬಟ್ ಅದನ್ನು ಸಾರು ಮಾಡ್ಕೊಂಡು ತಿನ್ನೋದಕ್ಕೆ ಆಗಲ್ಲ ಅಂತ ಅರ್ಥ ಬರುತ್ತಲ್ವ. ಸೊ ಹಾಗಾಗಿ ಪುಸ್ತಕದ ಬದನೆಕಾಯಿ ಅಂತ ಹೇಳಿದ್ರೆ ಪುಸ್ತಕದಲ್ಲಿ ಹೇಳೋದಕ್ಕೆ ಮಾತ್ರ ಸಾಧ್ಯ, ಅದು ಅನುಭವಕ್ಕೆ ಅಥವಾ ತಿನ್ನೋದಕ್ಕೆ ಅಥವಾ ಒಂದು ಪ್ರಾಕ್ಟಿಕಲ್ ಆಗಿ ಸಿಗ್ತಕ್ಕಂಥದ್ದು ಅಲ್ಲ ಅಂತಕ್ಕಂಥದ್ದಾಗುತ್ತೆ. ತಡೆ ತಟ್ಟಿ ನಿಲ್ಲು ಅಂತ ಹೇಳಿದ್ರೆ ಜಗಳಕ್ಕೆ ಸಿದ್ಧನಾಗುತ್ತೆ, ಜಗಳಕ್ಕೆ ನಿಲ್ಲು ಅಂತಕ್ಕಂಥ ಅರ್ಥ ಬರುತ್ತೆ. ನೀರಿಗೆ ಹಾಕು ಅಂತ ಹೇಳಿದ್ರೆ ವ್ಯರ್ಥ ಮಾಡು ಅಂತಕ್ಕಂಥ, ನೀರಿಗೆ ಹಾಕು ವ್ಯರ್ಥ ಮಾಡು. ನಾಲಿಗೆ ಬಿಗಿ ಹಿಡಿ ಅಂತ ಹೇಳಿದ್ರೆ ಮಿತಿಯಾಗಿ ಮಾತನಾಡು ಅಂತಕ್ಕಂಥ ಅರ್ಥವನ್ನು ಹೊಂದಿರತಕ್ಕಂಥದ್ದಾಗಿರುತ್ತೆ.
ನೆಕ್ಸ್ಟು ಪಂಚಾಂಗ ಓದು ಅಂದರೆ ಒಣ ಹರಟೆ ಹೊಡೆ. ಭೂಮಿಗೆ ಭಾರ ಅಂತ ಹೇಳಿದ್ರೆ ನಿಷ್ಪ್ರಯೋಜಕ. ಮಂಕು ಬುದ್ಧಿ ಮಂಕು ಬೂದಿ ಎರಚು ಅಂತ ಹೇಳಿದ್ರೆ ಮರಳು ಮಾಡು ಅಂತಕ್ಕಂಥ ಅರ್ಥ ಬರುತ್ತೆ. ಮೂಗಿನ ಮೇಲೆ ಬೆರಳಿಡು ಅಂತ ಹೇಳಿದ್ರೆ ಆಶ್ಚರ್ಯಪಡು. ಮೈಯೆಲ್ಲ ಕಿವಿಯಾಗು, ಮೈಯೆಲ್ಲ ಕಿವಿಯಾಗು ಕೇಳುವುದರಲ್ಲಿ ಬಹಳ ಆಸಕ್ತಿಯನ್ನು ತಾಳು ಅಂತ ಅರ್ಥ ಬರುತ್ತೆ. ರೈಲು ಬಿಡು ಅಂತಂದರೆ ಸುಳ್ಳು ಹೇಳ್ತಕ್ಕಂಥದ್ದು, ರೀಲ್ ಬಿಡು ಅಂತ ಹೇಳ್ತಾರೆ. ಸೊಪ್ಪು ಹಾಕು ಅಂದರೆ ಬೆಲೆ ಕೊಡು, ಲಕ್ಷ್ಯ ಕೊಡು ಅಂತಕ್ಕಂಥದ್ದು. ಸೊ ಸೊಪ್ಪು ಹಾಕೋದಿಲ್ಲ ಅಂತ ಹೇಳಿದ್ರೆ ಬೆಲೆ ಕೊಡೋದಿಲ್ಲ ಅಂತ ಬರುತ್ತೆ. ಸೊಪ್ಪು ಹಾಕು ಅಂತ ಹೇಳಿದ್ರೆ ಬೆಲೆ ಕೊಡು ಅಂತ ಬರುತ್ತೆ. ಆ್ಯಂಡ್ ಮೂಲದ ಮೊಲದ ಕೊಂಬು ಅಂತ ಹೇಳಿದ್ರೆ ಶುದ್ಧ ಸುಳ್ಳು, ಇಲ್ಲದ ಕತೆ. ಹುಳಿ ಹಿಂಡು ಕೆಲಸ ಹಾಳು ಮಾಡು. ಉತ್ಸವ ಮೂರ್ತಿ ಅಂದರೆ ಸೋಮಾರಿ. ಎತ್ತಂಗಡಿಯಾಗು ಅಂದರೆ ವರ್ಗವಾಗು. ಎರಡು ನಾಲಿಗೆ ಸಂದೇಹಾಸ್ಪದವಾಗಿ. ಓಬಿರಾಯನ ಕಾಲ ಅಂದರೆ ಹಳೆಯ ಕಾಲ ಅಂತ ಅರ್ಥ ಬರುತ್ತೆ. ಕಟ್ಟುಕತೆ ಸುಳ್ಳು ಸಂಗತಿ. ಕಣ್ಣು ಹಾಯಿಸು ಪರಿಶೀಲಿಸು. ಭಗೀರಥ ಪ್ರಯತ್ನ ಅಂದರೆ ಶಕ್ತಿ ಮೀರಿದ ಪ್ರಯತ್ನ ಅಂತ ಅರ್ಥ. ಅಡ್ಡಗಾಲು ಹಾಕು ಅಂದರೆ ಅಡ್ಡಗಾಲು ಅಂತ ಹೇಳಿದ್ರೆ ತಲೆ ಹಾಕು ಅನ್ನೋದಕ್ಕಿಂತ ಹೆಚ್ಚಾಗಿ ಅಡ್ಡಗಾಲು ಹಾಕು ಅಂತ ಹೇಳಿದ್ರೆ ಅದು ಕೆಲಸವನ್ನು ಕೆಡಿಸು ಅಂತಕ್ಕಂಥ ಅರ್ಥನೂ ಸಹ ಬರುತ್ತೆ. ಅಡ್ಗಾಲು ಹಾಕಿ ಕೆಲಸ ಹೋಯ್ತು ಅನ್ನೋದು ಅಂತ ಅರ್ಥನೂ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ತಿರುಕನ ಕನಸು ಈಡೇರದ ಬಯಕೆ. ಪುಕ್ಕ ಕತ್ತರಿಸು ಅಂದರೆ ಅಹಂಕಾರ ದಮನ ಮಾಡು. ರಕ್ತ ಹೀರು ಶೋಷಣೆ ಮಾಡು. ಖಾರವಾಗು ಅಂದರೆ ಕೋಪವಾಗು. ಕಣ್ಣು ಕಣ್ಣು ಬಿಡು ಅಂದರೆ ಪೇಚಾಡು ಪರದಾಡು ಅಂತ ಅರ್ಥ ಬರುತ್ತೆ. ಇತಿಶ್ರೀ ಹಾಡು ಅಂದರೆ ಕೊನೆಗೊಳಿಸು, ಇತಿ ಮೀನ್ಸ್ ಲಾಸ್ಟ್ ಎಂಡ್ ಅಂತ ಅರ್ಥ ಬರುತ್ತೆ. ಪಾಷಾಣ ಹೃದಯ ಅಂದರೆ ಕಠಿಣ ಮನಸ್ಸು. ಬತ್ತಿ ಇಡು ಅಂತ ಹೇಳಿದ್ರೆ ಇಬ್ಬರ ಸಂಬಂಧವನ್ನು ಕೆಡಿಸು. ಧೂಪ ಹಾಕು ಅಂದರೆ ಹೆಚ್ಚಿಸು, ಧೂಪ ಹಾಕು ಹೆಚ್ಚಿಸು. ಹದ್ದಿನ ಕಣ್ಣು ಅಂದರೆ ತೀಕ್ಷ್ಣ ದೃಷ್ಟಿ. ಬೆಟ್ಟ ಅಗೆದು ಇಲಿ ಹಿಡಿದಂತೆ ಅಂತ ಹೇಳಿದ್ರೆ ಹೆಚ್ಚು ಶ್ರಮ ವಹಿಸಿ ಕಡಿಮೆ ಪ್ರತಿಫಲವನ್ನು ಪಡೆಯುವುದು. ಆ್ಯಂಡ್ ನೆಕ್ಸ್ಟು ಮುಖಕ್ಕೆ ಮಂಗಳಾರತಿ ಮಾಡು ಅಂತ ಹೇಳಿದ್ರೆ ಅವಮಾನ ಮಾಡು. ಕಟ್ಟು ಮಾಡು ಅಂದರೆ ನಿರ್ಬಂಧಿಸು. ಮೈಯೆಲ್ಲ ಕಣ್ಣಾಗಿರು, ತುಂಬ ಜಾಗ್ರತೆಯಿಂದ ಇರು. ಗುಡ್ಡಕ್ಕೆ ಕಲ್ಲು ಹೊರು ಅಂದರೆ ವ್ಯರ್ಥ ಕೆಲಸ ಮಾಡು. ಸೆರಗಿನಲ್ಲಿ ಕೆಂಡ ಕಟ್ಟಿಕೊಳ್ಳು, ಅಪಾಯವನ್ನು ಬಳಿಯಲ್ಲಿ ಇಟ್ಟುಕೊಳ್ಳುವುದು. ಮೂಗುದಾರ ತೊಡಿಸು ಅಂದರೆ ಹತೋಟಿಯಲ್ಲಿ ಇಡು ಅಂತಕ್ಕಂಥ ಅರ್ಥ ಬರುತ್ತೆ. ಕಿವಿಯಲ್ಲಿ ಗಾಳಿಯೂದು ಅಂದರೆ ಹುರಿದುಂಬಿಸು. ಜಟ್ಟಿ ಕೆಳಗೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ, ಸೋಲನ್ನು ಒಪ್ಪಿಕೊಳ್ಳದಿರುವುದು. ಬೆಳ್ಳಿ ಚಮಚದಲ್ಲಿ ಹುಟ್ಟಿದವನು ಶ್ರೀಮಂತಿಕೆ ವಾತಾವರಣದಲ್ಲಿ ಹುಟ್ಟಿದವನು. ಬಂದ ದಾರಿಗೆ ಸುಂಕವಿಲ್ಲ, ಬಂದ ಕೆಲಸ ಆಗಲಿಲ್ಲ. ಕೂಸಿಗೆ ಮುಂಚೆ ಕುಲಾವಿ ಅಂತ ಹೇಳಿದ್ರೆ ಕೆಲಸಕ್ಕೆ ಮುಂಚೆ ಕನಸನ್ನು ನೆನೆಯುವುದು ಅಥವಾ ಕೆಲಸಕ್ಕೆ ಮುಂಚೆ ಅದರ ಬಗ್ಗೆ ಯೋಚನೆಯನ್ನು ಮಾಡ್ತಕ್ಕಂಥದ್ದು.
ಕರೆದೊಳಗಿನ ಕಲ್ಲು, ಕೆರದೊಳಗಿನ ಕಲ್ಲು ಅಂತಂದರೆ ಒಳಗಿದ್ದು ಕೀಟಲೆ ಮಾಡುವವನು. ಕೆರ ಮೀನ್ಸ್ ಚಪ್ಪಲಿ ಒಳಗಡೆ ಸೇರ್ಕೊಂಡಿರ್ತಕ್ಕಂಥ ಕಲ್ಲು, ಒಂದು ಏನು ಕಾಲಿಗೆ ಸಿಕ್ಕಾಕೊಳ್ಳುತ್ತೋ ಅದೇ ರೀತಿ ಒಳಗಿದ್ದು ಕೀಟಲೆಯನ್ನು ಮಾಡುವವನು. ಅಡ್ಡಗಾಲು ಹಾಕು ಅಂದರೆ ತಡೆ ಹಾಕು. ಸ್ವರ್ಗ ಒಂದೇ ಗೇಣು ಅಂತಂದರೆ ಸುಖ ಸನ್ನಿಹಿತ. It means ಸ್ವರ್ಗ ಒಂದೇ ಗೇಣು ಅಂದರೆ ಹತ್ರ, ಸ್ವರ್ಗಕ್ಕೆ ಹತ್ರವಾಗಿರ್ತದೆ, ಸುಖಕ್ಕೆ ಹತ್ರವಾಗಿರ್ತಕ್ಕಂಥನು ಅಂತ ಅರ್ಥ ಬರುತ್ತೆ. ಉಪ್ಪು ಖಾರ ಹಚ್ಚಿ ಹೇಳು ಅಂತಂದರೆ ಇಲ್ಲದದ್ದೆಲ್ಲವನ್ನ ಸೇರಿಸಿ ಹೇಳ್ತಕ್ಕಂಥದ್ದು. ಎಲ್ಲರ ನಾಲಿಗೆ ಮೇಲಿರು ಅಂತಂದರೆ ಪ್ರಸಿದ್ಧ ವ್ಯಕ್ತಿ ಎನ್ನಿಸು. ಸೊ ಎಲ್ಲರ ನಾಲಿಗೆ ಮೇಲೆ, ಎಲ್ಲರ ಬಾಯಲ್ಲಿ ಇರ್ತಕ್ಕಂಥದ್ದು ಅಂತಲೇ ಹೇಳ್ಬೋದು, ಎಲ್ಲರ ನಾಲಿಗೆ ಮೇಲಿರು ಅಂತ ಹೇಳ್ಬೋದು. ಇದು ಪ್ರಸಿದ್ಧ ವ್ಯಕ್ತಿಯಾಗಿರ್ತಕ್ಕಂಥದ್ದು. ಉಗುರಲ್ಲಿ ಹೋಗುವುದಕ್ಕೆ ಕೊಡಲು ತೆಗೆದುಕೊ ಅಂತಂದರೆ ಸಣ್ಣ ಕೆಲಸಕ್ಕೆ ಬಹಳ ಶ್ರಮ ಪಡು ಅಂತಕ್ಕಂಥದ್ದು. ಸೊ ಉಗುರಲ್ಲಿ ಹೋಗೋದಕ್ಕೆ ಕೊಡಲು ತೆಗೆದುಕೊ ಅದೊಂದು, ಮತ್ತು ಇಲಿ ಹಿಡೋದಕ್ಕೆ ಬೆಟ್ಟವನ್ನು ಕೊರೆದಂತೆ. ಸೊ ಅದೆಲ್ಲ ಒಂದೇ ಅರ್ಥದಲ್ಲಿ ಬರ್ತಕ್ಕಂಥದ್ದು. ಮೂಗಿನ ನೇರಕ್ಕೆ ಮಾತನಾಡು, ತನ್ನದೇ ವಾದ ಸರಿ ಎನ್ನು ಅಂತಕ್ಕಂಥದ್ದು, ತಂದೆ ತಾನು ಮಾಡ್ತಕ್ಕಂಥ ವಾದನೆ ಸರಿ ಅಂತಕ್ಕಂಥದ್ದು. ಅಂಡ್ ಬೆನ್ನಿಗೆ ಇರಿ ಅಂತಂದರೆ ನಂಬಿಕೆ ದ್ರೋಹ ಮಾಡು. ಡಂಗೂರ ಹೊಡೆಸು ಅಂದರೆ ಪ್ರಚಾರ ಪಡಿಸು. ಅಂಗೈನಲ್ಲಿ ಜೀವ ಹಿಡಿದುಕೋ ಅಂತ ಹೇಳಿದ್ರೆ ಭಯ ಭೀತಿಯಿಂದ ಇರ್ತಕ್ಕಂಥದ್ದಾಗಿರುತ್ತೆ. ಈ ಕಿವಿಯಲ್ಲಿ ಕೇಳಿ ಆ ಕಿವಿಯಲ್ಲಿ ಬಿಡು ಅಂತಿದ್ರೆ ತಟಸ್ಥನಾಗಿರು. ಹನುಮಂತನ ಬಾಲ ಅಂದರೆ ಮುಗಿಯಲಾರದ್ದು, ತುಂಬ ಉದ್ದವಾಗಿರ್ತಕ್ಕಂಥದ್ದು, ಮುಗಿಯಲಾರದ್ದು. ಹೃದಯ ಕಲ್ಲಾಗು ನಿಷ್ಕರುಣೆ. ಗಾಳಿ ಗೋಪುರ ಕಟ್ಟು ಅಂತಂದರೆ ಬರೀ ಕಲ್ಪನೆಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಗಣಪತಿ ಪೂಜೆ ಅಂದರೆ ಪ್ರಾರಂಭಿಸು. ಸೊ ಒಂದು ಕೆಲಸಕ್ಕೆ ಮಾಡ್ತಕ್ಕಂಥ ಫಸ್ಟು ಗಣಪತಿ ಪೂಜೆ ಅಂದರೆ ಪ್ರಾರಂಭವನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಚಳ್ಳೆ ಹಣ್ಣು ತಿನ್ನಿಸು ಅಂದರೆ ಮೋಸ ಮಾಡು. ಜನ್ಮ ಜಾಲಾಡು ಅಂತ ಹೇಳಿದ್ರೆ ಚೆನ್ನಾಗಿ ಬೈತಕ್ಕಂಥದ್ದು. ದ್ರಾವಿಡ ಪ್ರಾಣಾಯಾಮ ಅಂತಂದರೆ ಸು ಸುತ್ತು ಬಳಸು ಅಂತಕ್ಕಂಥದ್ದಾಗಿರುತ್ತೆ. ನೆಕ್ಸ್ಟು ಎದೆ ಮಾಡು ಅಂತ ಹೇಳಿದರೆ ಸಾಹಸ ಮಾಡು. ಓಂ ಪ್ರಥಮ ಅಂದರೆ ಮೊತ್ತ ಮೊದಲು ಪ್ರಾರಂಭ ಅಂತಕ್ಕಂಥದ್ದು. ಮನೆ ಬೆಳಗು ಅಂದರೆ ಉದ್ಧಾರ ಮಾಡು, ಅಭಿವೃದ್ಧಿಯಾಗು. ದೇಶಾವರಿ ನಗೆ ಅಂತ ಹೇಳಿದ್ರೆ ಹುಸಿ ನಗು. ಇದಿರ್ಗೊಳ್ಳು ಅಂದರೆ ಗೌರವಪೂರ್ವಕವಾಗಿ ಸ್ವಾಗತಿಸು. ಓಗೊಡು ಅಂತ ಹೇಳಿದ್ರೆ ಪ್ರತ್ಯುತ್ತರ ಕೊಡು, ಪ್ರತಿಕ್ರಿಯಿಸು. ಏತಿ ಎಂದರೆ ಪ್ರೇತಿ ಅಂದರೆ ಹೇಳಿದ್ದಕ್ಕೆ ವಿರುದ್ಧವಾಗಿ ಹೇಳ್ತಕ್ಕಂಥದ್ದಾಗಿರುತ್ತೆ. ಏತಿ ಎಂದರೆ ಪ್ರೇತಿ, ಹೇಳಿದ್ದಕ್ಕೆ ವಿರುದ್ಧವಾಗಿ ಹೇಳ್ತಕ್ಕಂಥದ್ದು. ಸೊ ಇಷ್ಟು ಬಂದು ನುಡಿಗಟ್ಟುಗಳಿಗೆ ಸಂಬಂಧಪಟ್ಟಂಥ ಕೆಲವೊಂದು ಇನ್ಫಾರ್ಮೇಷನ್ ಆಗಿರುತ್ತೆ.